ವಾರದ ಬಡ್ಡಿ ಹಣ ಸೆಟಲ್ ಮಾಡಿಲ್ಲ ಅಂತ ಹೋಟೆಲ್ ರೂಮ್ನಲ್ಲಿ ಕೂಡಿ ಹಾಕಿ ಹಲ್ಲೆ ಮಾಡಿದ ಘಟನೆ ಗದಗ ನಗರದಲ್ಲಿ ನಡೆದಿದೆ. ವ್ಯಾಪಾರಿ ವಾದಿರಾಜ್ ಹುಯಿಲಗೋಳ ರಾಜು ವಿಠಲ್ಕರ್ ಎಂಬಾತನ ಮಧ್ಯಸ್ಥಿಕೆಯಲ್ಲಿ ಬಡ್ಡಿ ದಂಧೆಕೋರ ಮಂಜು ಬಲದೊಡ್ಡಿಯಿಂದ ಮೂವತ್ತೆರಡು ಲಕ್ಷ ರೂಪಾಯಿ ಸಾಲ ಪಡೆದಿದ್ದ. ವಾರಕ್ಕೆ ಹತ್ತು ಪರ್ಸೆಂಟ್ನಂತೆ ವಸೂಲಿ ಮಾಡ್ತಾ ಇದ್ದ. ಹಣ ಕೊಡೋದು ನಾಲ್ಕು ದಿನ ಲೇಟ್ ಆಗಿದ್ದಕ್ಕೆ ಜನವರಿ ಹದಿನೆಂಟರಂದು ಹೋಟೆಲ್ ರೂಮ್ನಲ್ಲಿ ಕೂಡಿ ಹಾಕಿ ಹಲ್ಲೆ ಮಾಡಿದ್ದಾರೆ ಅಂತ ಒಂಬತ್ತು ಜನರ ವಿರುದ್ಧ ದೂರು ದಾಖಲಿಸಿದ್ದಾರೆ. ವಿಶ್ವನಾಥ್ ಫೈನಾನ್ಸ್ ಹೆಸರಿನಲ್ಲಿ ಬಡ್ಡಿ ದಂಧೆ ನಡೆಸ್ತಾ ಇರುವ ಮಂಜು ಮೂವತ್ತೆರಡು ಲಕ್ಷ ರೂಪಾಯಿ ಪೈಕಿ ಇಪ್ಪತ್ತ ಐದು ಲಕ್ಷ ರೂಪಾಯಿ ತೀರಿಸಿದ್ದೀನಿ. ತಿಂಗಳಿಗೆ ಐದು ಲಕ್ಷ ರೂಪಾಯಿ ಬಡ್ಡಿ ತುಂಬ್ತಾ ಇದೆ. ಬಡ್ಡಿ ಸಾಲ ಲೇಟ್ ಆದ್ರೆ ಅವರೇ ಮತ್ತೆ ಸಾಲವನ್ನು ಕೊಡಿಸಿ ಬಡ್ಡಿಯನ್ನು ಕಟ್ಟಿಸಿಕೊಳ್ತಾ ಇದ್ರು. ವಾರದ ಬಡ್ಡಿಯ ನಾಲ್ಕು ಲಕ್ಷ ರೂಪಾಯಿ ಪೈಕಿ ಎರಡು ಲಕ್ಷ ರೂಪಾಯಿ ಕೊಡುವಂತೆ ಪೀಡಿಸ್ತಾ ಇದ್ರು. ಹಣ ಹೊಂದಿಸೋದಕ್ಕೆ ಸಾಧ್ಯ ಆಗದ ಹಿನ್ನೆಲೆಯಲ್ಲಿ ಬಾಂಡ್ ಚೆಕ್ ಅನ್ನ ಪಡೆದು ಹಲ್ಲೆಯನ್ನ ಮಾಡಿದ್ದಾರೆ ಅಂತ ಮಂಜು, ರಾಜು ಸೇರಿದೆ ಒಂಬತ್ತು ಜನರ ವಿರುದ್ಧ ಬೆಟಗೇರಿ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಲಾಗಿದೆ. ಬೆಂಗಳೂರಿನ ಕೆಎಸ್ ಗಾರ್ಡನ್ನ ಎಸಿಪಿಎಲ್ ಕೊರಿಯರ್ ಅಂಗಡಿಯಲ್ಲಿ ಬೆಳಗ್ಗೆ ಐದು ಮೂವತ್ತರ ಸುಮಾರಿಗೆ ಬೆಂಕಿ ಕಾಣಿಸಿಕೊಂಡಿದೆ. ಬೆಂಕಿ ತಗುಲಿದ ಬಗ್ಗೆ ಅಕ್ಕಪಕ್ಕದ ನಿವಾಸಿಗಳಿಗೆ ಪೊಲೀಸರು, ಅಗ್ನಿಶಾಮಕ ದಳದ ಸಿಬ್ಬಂದಿಗಳಿಗೆ ಮಾಹಿತಿಯನ್ನ ನೀಡಿದ್ರು. ಇನ್ನು ಬೆಂಕಿ ನಂದಿಸುವಲ್ಲಿ ಅಗ್ನಿಶಾಮಕ ಸಿಬ್ಬಂದಿ ಯಶಸ್ವಿಯಾಗಿದ್ದಾರೆ. ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ತುಕೊಂಡಿರುವ ಶಂಕೆ ವ್ಯಕ್ತ ಆಗಿದೆ. ಇನ್ನು ಆಕಸ್ಮಿಕವಾಗಿ ದನದ ಕೊಟ್ಟಿಗೆಗೆ ಬೆಂಕಿ ತಗುಲಿ ಆರು ಹಸುಗಳು, ಎರಡು ಕರುಗಳು ಸಜೀವ ದಹನವಾದ ಘಟನೆ ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನ ಕಡೂರು ಗ್ರಾಮದಲ್ಲಿ ನಡೆದಿದೆ. ನಾಗಪ್ಪ ಆಸುಂಡಿ ಹಾಗೂ ಹನುಮಂತಪ್ಪ ಆಸುಂಡಿ ಅನ್ನೋರಿಗೆ ಸೇರಿದ ಊರಿನ ಹೊರವಲಯದಲ್ಲಿದ್ದ ದನದ ಕೊಟ್ಟಿಗೆಗೆ ಆಕಸ್ಮಿಕವಾಗಿ ಬೆಂಕಿ ಹೊತ್ಕೊಂಡಿದೆ. ಸುಮಾರು ಆರು ಲಕ್ಷ ರೂಪಾಯಿ ಮೌಲ್ಯದ ಹಸು ಕರುಗಳು ಸಜೀವವಾಗಿ ದಹನ ಆಗಿದೆ. ಸ್ಥಳಕ್ಕೆ ರಟ್ಟಿಹಳ್ಳಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.